ಹೇಳಿದವರು ಸುಮಾರು ಒಂಬತ್ತು ನೂರು ಸಾವಿರ ವರ್ಷದ ಹಿಂದೆ ಹೇಳಿರ್ತಕ್ಕಂಥದ್ದು ಇದು ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಮಾತು. ಅದಕ್ಕಾಗಿ ನೀವು ಇಲ್ಲಿ ವಿದ್ಯೆಯನ್ನು ಪಡೆದುಕೊಳ್ಳಕ್ಕೆ ಬಂದಿರ್ತೀರಿ, ಗುರುವನ್ನು ಕಾಡಿ ಬೇಡಿ. ಅದಕ್ಕಾಗಿ ಇಲ್ಲಿ ಈಗ ಬಹಳಷ್ಟು ಈ ಭಾಗದಾಗ ನಾನು ಬಂದು ಒಂದು ವರ್ಷ ಮೂರು ತಿಂಗಳಾಗ್ಲಿಕ್ಕೆ ಬಂತು, ಸಾಕಷ್ಟು ಕೇಸುಗಳವೆ. ಹುಡುಗ ಹುಡುಗಿ ಆದ್ರೆ ಸೊಲಾಪುರ್ ತನಕ ಹೋಗಿ ಬಂದಿದ್ವಿ, ಸೊಲಾಪುರ್, ಪೂನಾ, ಅವ್ರು ಮಾಡಿದ್ದಕ್ಕಾಗಿ ನಾವು ಹೋಗ್ಬೇಕಲ್ಲಿ ಎಲ್ಲೆಲ್ಲಿ ಹೋಗಿದ್ದೀರಿ ಅಂತ ಕೇಸಿ. ಇಲ್ಲಿ ವಿದ್ಯೆ ಪಡೆದುಕೊಂಡು ನೀವು ಮುಂದೆ, ನಾನು ಹೇಳಿದ್ನಲ್ಲ, ಇಂದಿನ ಮಕ್ಕಳು ನಾಳಿನ ನಾಗರಿಕರು, ನಾಳಿನ ನಾಗರಿಕರು, ಈ ದೇಶದ ಚುಕ್ಕಾಣಿಕೆಯನ್ನು ಹಿಡಿಯುವಂತ ನಾಯಕರು ನೀವು. ಈಗ ಇದ್ದವರೆಲ್ಲ ಅವರೇನಿರಲ್ಲ, ಅವ್ರು ಚಿರಂಜೀವಿಗಳಲ್ಲ. ಹಣ್ಣೆಲಿ ಉದುರಾಗ ಹಸಿರಲ್ಲಿ ನಗತಿತ್ತಂತ ಇವು ಹರಿಯುವ ನೀರಿದ್ದಂಗ ಅವ್ರು ಹೋಗ್ತಾ ಇರ್ತಾರೆ. ಹಿಂದಿನ ಹಂಗೆ ಪ್ರೊಡಕ್ಟ್ ನಿಮ್ಮಂತ ಗುರುಗಳು ಇವರು ಕೃಷ್ಣಪ್ಪ ಸರ್ ಇಲ್ಲೇ ಇಪ್ಪತ್ತಾರು ವರ್ಷ ಏನು ಬಂದಿರಂತ, ಇಪ್ಪತ್ತಾರು ಸ್ಟ್ರೆಂತ್ ಹೋಗಿದೆ. ಇಲ್ಲೇ ಸುಮಾರು ನೂರ ಅರವತ್ತು ಜನ ಇರಬಹುದು ನನಗೆ ಅಂದಾಜು. ಆ ಒಂದು ನೂರ ಒನ್ ಏಯ್ಟಿ ಇದ್ರಿ, ಇಂಥ ಒನ್ ಏಯ್ಟಿ ಇಪ್ಪತ್ತಾರು ವರ್ಷದಾಗ ಎಷ್ಟು ಹೋಗಿರ್ಬೇಕ್ರಿ? ಇಪ್ಪತ್ತಾರರಲ್ಲೇ ಐವತ್ತೆರಡು, ಐದು ಸಾವಿರದ ಎರಡು ನೂರು ಅಂದಾಜು ಅವ್ರ ಕೈಯಲ್ಲಿ ನಿಮ್ಮಂತ ಸ್ಟೂಡೆಂಟ್ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಹೋಗಿದ್ದಾರೆ. ಅದಕ್ಕಾಗಿ ನೀವು ನಾನು ಒಂದು ಗುರಿ ಇಟ್ಕೋಬೇಕು, ಏಮ್ ಇರ್ಬೇಕು, ನಾನು ಏನಾದ್ರೂ ಆಗ್ಬೇಕು. ಸುಮ್ಮನೆ ಟೆಂಪರರಿ ಕಾಟಾಚಾರಕ್ಕೆ ನಮ್ಮ ತಂದೆ ತಾಯಿ ಕಳಿಸ್ತಾರೆ, ನಾನು ಬಂದಿದ್ದೇನೆ, ಅವ್ರು ಏನೋ ಹೇಳ್ತಾರೆ, ಯಾರೋ ಬರ್ಕೊಂಡಿರ್ತಾರೆ ಇದ್ರಾಗೆ. ಅಂದ್ರೆ ಬಹಳಷ್ಟು ಮಂದಿ ವಿದ್ಯೆ ಅನ್ನೋದು ನೋವಾಗಿತ್ತಂದ್ರೆ ಹಿಂದೆ ಕುಂತಿರ್ತಾರೆ, ಅದು ಬೇಡಪ್ಪ ಬಿಡು ಸುಮ್ಮನೆ ಕಾಟಾಚಾರಿಗೆ ಬಂದು ಕಲಿಯೋರು ಮುಂದೆ ಕೂಡ್ತಾರೆ. ನಮ್ಮ ದೇಶದ ದುರದೃಷ್ಟಕರ ಅಂದ್ರೆ ಎಲ್ಲೆಲ್ಲಿ ಮುಂದೆ ಕುಂತಿರ್ತಾರೆ ಒಂದೆರಡು ಲೈನು, ಅವ್ರು ಇಲ್ಲಿ ಇರಂಗಿಲ್ಲ, ಅವ್ರು ಶಾಣ್ಯರು ಇರ್ತಾರೆ, ಅವ್ರು ಔಟ್ ಆಫ್ ಕಂಟ್ರೀಸಿಗೆ ಹೋಗ್ತಾರೆ, ಅವ್ರು ಡಾಕ್ಟರ್ಸು ಇಂಜಿನಿಯರು ಆಗಿ ಅವರು ಹೊರ ದೇಶದಲ್ಲಿ ಹೋಗಿರ್ತಾರೆ. ಮಧ್ಯದಲ್ಲಿ ಕುಂತವ್ರು ಮಾತ್ರ ನಮ್ಮಂತ ಪೊಲೀಸರು, ಶಿಕ್ಷಕರು, ಇನ್ನಿತರ ಏನೋ ಚಿಕ್ಕ ಪುಟ್ಟ ಹುದ್ದೆಗಳಾಗಿರ್ತಾರೆ. ಪೂರ ಹಿಂದೆ ಕುಂತವರು ಈ ದೇಶದ ಚುಕ್ಕಾಣಿಕೆಯನ್ನು ಹಿಡಿದಿರ್ತಾರೆ, ಅವರೇ ಎಂ ಎಲ್ ಎ ಮಿನಿಸ್ಟರ್ಗಳಾಗಿರ್ತಾರೆ ತಿಳ್ಕೊರಿ. ಬಹಳಷ್ಟು ಮಂದಿ ನೋಡ್ತೀರಿ ನೀವು, ನನ್ನ ಎಸ್ ಎಸ್ ಎಲ್ ಸಿದಾಗ ಒಂದು ಎರಡು ಸಬ್ಜೆಕ್ಟ್ ಹೋಗಿದೆ, ನಮ್ಮ ಪಕ್ಕದ ತಾಯಿ ಒಡೆ ಬಡೆ ಮಾಡ್ತಾರಂತ ಹೇಳಿ ಏನಾದ್ರೂ ಕೆಟ್ಟದ್ದನ್ನು ಬಯಸ್ತಾರೆ. ನೀವು ಹೋಗಿ ಎಣ್ಣೆ ಕುಡಿಯೋದು, ಎಲ್ಲಿ ಪಕ್ಕದಾಗ ಬಾವಿ ಇತ್ತಂದ್ರೆ ಬಾವಿಗೆ ಹಾರೋದು, ಹೌದಿಲ್ಲ? ಅದು ಮಾಡಬಾರದು. ಯಾಕಂದ್ರೆ ನಿಮ್ಗೆ ಎಷ್ಟು ಎಲ್ಲರಿಗೂ ಒಂದೇ ತರ ಭಗವಂತ ಕೊಟ್ಟಿರೋದಿಲ್ಲ. ಒಬ್ಬರು ಮ್ಯಾಥಮೆಟಿಕ್ಸ್ ಹುಷಾರಿದ್ರೆ, ಒಬ್ರು ಇಂಗ್ಲೀಷ್ದಾಗ ಇರ್ತೀರಿ. ಅದಕ್ಕಾಗಿ ಯಾರು ಅದಕ್ಕೆ ಅವಕಾಶ ಕೊಡಬಾರ್ದು. ಫುಲ್ ಹೋಗ್ಲಿಕ್ಕೆ ಈಗ ಸರ್ಕಾರ ನಿಮ್ಗೆ ಎರಡು ಏನು ಸಪ್ಲಿಮೆಂಟರಿ ಇಟ್ಟಿದೆ, ಮೂರು. ನೋಡಿ, ನಮಗೂ ಒಂದೇ ಇತ್ತು, ಎರಡು ಹೋಗಿ ಮೂರು ಕೊಟ್ಟಿದ್ದಾರೆ. ಈ ರೀತಿ ಅನಾಹುತಗಳು ಆಗಬಾರದು ಅನ್ನುವಂತ ಹಿತದೃಷ್ಟಿ ಇಟ್ಕೊಂಡು ಮೂರು ಸಪ್ಲಿಮೆಂಟರಿ ಕೊಟ್ಟರೆ ನೀವು ಪಾಸ್ ಆಗ್ಲಿಲ್ಲ ಅಂದ್ರೆ ಚಿಟ್ಟಿ ಮೇಲೆ ಆಸೆ ಇಡ್ಬೇಕು. ಯಾಕಂದ್ರೆ ಗುರುಗಳಿಗೆ ಕುತ್ತಿಗೆ ಬಂದಿದೆ ಅವತ್ತು. ನಾನು ಮುದೋಳದಾಗ S S L C exam ಹೋಸಕ್ ನಾನೇ ಹೋಗಿದ್ದೀನಲ್ಲಿ.
ಸಿ ಸಿ ಕ್ಯಾಮೆರಾ ಕೂಡಿಸಿದ, ಕರೆಂಟ್ ಎ ಡಬ್ಲ್ಯೂ ಅವ್ರಿಗೆ ಟೈಟ್ ಮಾಡಿ ಎಕ್ಸಾಮ್ ನಡೆದಾಗ ಯಾರು ಕರೆಂಟ್ ತೆಗಿಬಾರ್ದು, ಆ ರೀತಿ ಸಿಕ್ತಿದೆ. ಇಲ್ಲಿ ಶಿಕ್ಷಕರು ಒಬ್ಬರು ಒಂದೊಂದಕ್ಕೆ ಒಂದು ಒಬ್ರಿಗೆ ಹಾಕಿರ್ತಾರೆ ಅಲ್ಲಿಗೆ. ಅವರು ಬಹಳ ಅವ್ರಿಗೂ ಒಳಗೆ ನೋವು ಇರ್ತದೆ. ಅಲ್ಲಿ ಬೇರೆ ಮಕ್ಕಳಿದ್ರೆ ಅವ್ರು ನಮ್ಮ ಮಕ್ಕಳೇ ಅಂತ, ಅವರು ಅವ್ರು ಬೇರೆ, ನಮ್ಮ ಸ್ಕೂಲ್ ಮಕ್ಕಳಲ್ಲ. ಏನಾದ್ರೂ ಒಂದು ಬಿಟ್ಟ ಸ್ಥಳ ಹೇಳ್ಬೇಕಾದ್ರೆ ಕಷ್ಟ ಬಂದದ ಅವ್ರಿಗೆ. ಅಲ್ಲಿ ಉಸಿರು ಬಿಟ್ರೆ, ಉಸಿರು ಬಿಟ್ರೆ ಅಲ್ಲಿ ಗೊತ್ತಾಗುತ್ತೆ. ಸಿ ಸಿ ಕ್ಯಾಮ್ರಾ ಕೂಡಿಸಿದ್ದಾರೆ. ಏನ್ ಮಾಡ್ಲಿಕ್ಕಾಗಿಲ್ಲ, ನೀವು ಓದಲೇಬೇಕು, ಬರೀಲೇಬೇಕು, ಪಾಸ್ ಆಗ್ಬೇಕು. ಇಲ್ಲಪ್ಪ ನನ್ಗೆ ತಲೆಗತ್ತಲ್ಲ, ಸುಮ್ಮನೆ ಮೂವತ್ತು ಸಪ್ಲಿಮೆಂಟ್ರಿ ಏನು ಮೂವತ್ತು ಸಪ್ಲಿಮೆಂಟ್ ಕೊಟ್ರಿ ಇಲ್ಲಂದ್ರೆ ಎಲ್ಲರಿಗೂ ನೌಕರಿ ಸಿಗಲ್ಲ. ಇದು ಸ್ಪಷ್ಟವಾಗಿ ಇಟ್ಕೋಬೇಕು. ನಿಮ್ಮ ಪೂರ್ವಜರ ಪುಣ್ಯ, ನಿಮ್ಮ ಶ್ರಮ ಇದ್ದಾಗ ಮಾತ್ರ ಸಿಗುತ್ತದೆ. ಇಷ್ಟು ಮಂದಿಗೆ ನೌಕರಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ತಲೆಗಿಡಬಾರ್ದು. ನನಗೆ ಯಾಕ ಸಪ್ಲಿಮೆಂಟ್ರಿ ಒಂದು ಕೊಟ್ಟೆ ಎರಡು ಕೊಟ್ಟೆ ಬರಲಿಲ್ಲ ಅಂದ್ರೆ ನಿಮ್ಮಲ್ಲಿ ಏನೋ ಒಂದು ಬೇರೆ ಕಲೆ ಇರ್ತದೆ, ಅಥವಾ ಸಂಗೀತ ಇರಬಹುದು, ಅಥವಾ ಇನ್ನೊಂದು ಯಾವುದೋ ಟೆಕ್ನಿಕಲ್ ಇರಬಹುದು. ಈಗ ಎಲ್ಲರೂ ಸೈನ್ಸೇ ಮಾಡ್ತಾರೆ ಇಷ್ಟು ಮಂದಿ. ಮುಂದೆ ನೀವು ಎಸ್ ಎಸ್ ಎಲ್ ಸಿ ಆದ್ಮೇಲೆ ಮನೆ ಒಂದು ಮೂರು ಬಾಗಿಲು ಅಂತ ಬರ್ತಾವ ಮೇಜರ್, ಇದಕ್ಕಿಂತ ಹೆಚ್ಚಿಗೆ ಅವ. ಒಂದು ಧಾರಾವಾಹಿ ಇದೆ, ಮನೆ ಒಂದು ಮೂರು ಬಾಗಿಲು ಅಂತ ಮುಗಿತಾ ಏನ್ ಮಾಡ್ತಾವ ಹೆಣ್ಣು ಮಕ್ಕಳು ಬಹಳ ಅದಕ್ಕ ನೋಡಿದ್ರೆ ನಾನು ಬಹಳ ದಿವಸ ಮೂರು ಬಾಗಿಲು ಯಾವ ರೀತಿ ಸರ್ ಅಂದ್ರೆ ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಅವು ಇನ್ನಿತರ I T I, diploma ಪಿಪ್ಲೋಮ್ ಅಂತ ಮೇಜರ್ ಅಂದ್ರೆ ಇವು ಮೂರು. ಮನೆಯೊಂದು ಮೂರು ಬಾಗಿಲು ಧಾರಾವಾಹಿ ಉದಾಹರಣೆ ಕೊಟ್ಟು ನಿಮಗೆ ಇವು ಮೂರಲ್ಲೇ ಓದ್ತೀರಿ ಬಹಳ ಮಂದಿ. ಕೆಲವರು ನಮ್ಮಲ್ಲಿ ಕಂಪನಿ ಅಂದ್ರೆ ಸುಮ್ಮನೆ ನಾವು I T P T ಮಾಡಿ ಇಲ್ಲಿ ಶ್ರೀ ಕಂಪನಿ, ಇ ಸಿ ಎಫ್, ವಾಸವದತ್ತೋ ಏನೋ ಹೋಗ್ಬಿಡ್ತೀರಿ. ಅದಕ್ಕಾಗಿ ಎಲ್ಲ.